ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ವೈಜ್ಞಾನಿಕ ಉಪಕರಣಗಳು ಮತ್ತು ಅವುಗಳ ಉಪಯೋಗವನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಅಮ್ಮೀಟರ್. ಅಮ್ಮೀಟರ್ ಇದೊಂದು ಉಪಕರಣವಾಗಿದ್ದು, ಇದನ್ನು ನಾವು ಕರೆಂಟ್ ಸರ್ಕ್ಯೂಟನ್ನು ಅಳೆಯಲಿಕ್ಕೋಸ್ಕರ, ಅಂದರೆ ವಿದ್ಯುತ್ ಪ್ರವಾಹವನ್ನು ಅಳೆಯಲು ನಾವು ಇದನ್ನು ಬಳಸುತ್ತೇವೆ. ಎರಡನೆಯದು ಅಲ್ಟಿಮೀಟರ್. ಸೊ ಇದನ್ನು ನಾವು ಏನಕ್ಕೆ ಬಳಸ್ತಾ ಇದ್ದೇವೆ ಅಂತಂದರೆ, ವಿಮಾನ ಸಂಚಾರದಲ್ಲಿ ಭೂಮಿಯಿಂದ ವಿಮಾನಕ್ಕೆ ಇರುವಂತಹ ಅಂತರವನ್ನು ಅಥವಾ ಎತ್ತರವನ್ನು ಅಳಿಲಿಕ್ಕೆ ಅಥವಾ ದೂರವನ್ನು ಅಳಿಲಿಕ್ಕೆ ನಾವು ಅಲ್ಟಿಮೀಟರನ್ನು ಬಳಸ್ತಾ ಇದ್ದೇವೆ. ಸೊ ವಿಮಾನ ಸಂಚಾರದ ಟೈಮ್ನಲ್ಲಿ ವಿಮಾನಕ್ಕೂ ಹಾಗೂ ಭೂಮಿಗೆ ನಡುವೆ ಎಷ್ಟು ಎತ್ತರ ಇದೆ, ಅವೆರಡರ ನಡುವೆ ಎಷ್ಟು ಅಂತರ ಇದೆ, ದೂರ ಇದೆ, ಅದನ್ನು ಕಂಡುಕೊಳ್ಳಲಿಕ್ಕೆ ನಾವು ಅಲ್ಟಿಮೀಟರನ್ನು ಉಪಯೋಗಿಸುತ್ತೇವೆ. ಹಾಗೆಯೇ ಅನಿಮೋಮೀಟರ್. ಅನಿಮೋಮೀಟರ್ ಇದನ್ನು ನಾವು ಗಾಳಿಯ ವೇಗವನ್ನು ಮತ್ತು ಅದರ ದಿಕ್ಕನ್ನು ಅಳಿಲಿಕ್ಕೆ ಬಳಸುತ್ತೇವೆ. ಅಂದರೆ ವಿಂಡ್ ಸ್ಪೀಡ್ ಆ್ಯಂಡ್ ಡೈರೆಕ್ಷನ್ ಇವುಗಳನ್ನು ಅಳಿಲಿಕ್ಕೆ ನಾವು ಅನಿಮೋಮೀಟರನ್ನು ಉಪಯೋಗಿಸುತ್ತೇವೆ. ಹಾಗೆಯೇ ಆಡಿಯೋಮೀಟರ್. ಆಡಿಯೋ ಎನ್ನುವಂಥ ಹೆಸರೇ ಹೇಳುವಂತೆ ಶಬ್ದ, ಶಬ್ದದ ತೀವ್ರತೆಯನ್ನು ಅಳೆಯಲು ನಾವು ಆಡಿಯೋಮೀಟರನ್ನು ಬಳಸುತ್ತೇವೆ. ಹಾಗೆಯೇ ಬ್ಯಾರೋಮೀಟರ್. ಬ್ಯಾರೋಮೀಟರ್ ಇದನ್ನು ನಾವು ವಾತಾವರಣದ ಒತ್ತಡವನ್ನು ಅಳೆಯಲು ಬಳಸುತ್ತೇವೆ. ವಾತಾವರಣದಲ್ಲಿ ಎಷ್ಟು ಒತ್ತಡವಿದೆ ಅನ್ನುವುದನ್ನು ಕಂಡುಕೊಳ್ಳಲು ನಾವು ಬ್ಯಾರೋಮೀಟರನ್ನು ಬಳಸುತ್ತೇವೆ. ಹಾಗೆ ಆರನೆಯದಾಗಿ ಬೈನಾಕ್ಯುಲರ್. ದೂರದ ವಸ್ತುಗಳ ಗಾತ್ರವನ್ನು ನಾವು ವೃದ್ಧಿಸಿ ನೋಡಬೇಕು ಅಂತಂದರೆ ಆವಾಗ ನಮಗೆ ಬೈನಾಕ್ಯುಲರ್ ಇದು ಸಹಾಯಕವಾಗಿದೆ. ದೂರದಲ್ಲಿರುವ ವಸ್ತುಗಳು ನಮಗೆ ಬೈನಾಕ್ಯುಲರ್ನ ಸಹಾಯದಿಂದ ದೊಡ್ಡದಾಗಿ ಕಾಣಿಸುತ್ತದೆ. ಹಾಗೆಯೇ ನೆಕ್ಸ್ಟ್ ಸೆವೆಂತ್ ಎಲೆಕ್ಟ್ರೋಕಾರ್ಡಿಯೋಗ್ರಾಫ್. ಎಲೆಕ್ಟ್ರೋಕಾರ್ಡಿಯೋಗ್ರಾಫ್ ಇದು ಹೃದಯದ ಚಲನೆಯನ್ನು ಮತ್ತು ಹೃದಯದ ಕಾರ್ಯವನ್ನು ಅಳಿಲಿಕ್ಕೆ ನಾವು ಇದನ್ನು ಬಳಸ್ತೀವಿ. ECG ಅಂತ ಹೇಳಿ ಕರಿತೀವಿ. ಇ ಅಂತಂದರೆ ಎಲೆಕ್ಟ್ರೋ, ಸಿ ಅಂದರೆ ಕಾರ್ಡಿಯೋ, ಜಿ ಅಂದರೆ ಗ್ರಾಫ್. ಎಲೆಕ್ಟ್ರೋಕಾರ್ಡಿಯೋಗ್ರಾಫ್ ಇದನ್ನು ನಾವು ಹೃದಯದ, ಹಾರ್ಟ್ನ ಒಂದು ಫಂಕ್ಷನ್ಸ್ನ ತಿಳ್ಕೊಳ್ಳಿಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಕ್ರಯೋಮೀಟರ್. ಸೊ ಕ್ರಯೋಮೀಟರ್ ಇದು ನಮಗೆ ಕಡಿಮೆ ತಾಪ, ಲೋ ಟೆಂಪ್ರೇಚರ್ ಬಗ್ಗೆ ತಿಳಿಸ್ಕೊಡುತ್ತೆ. ಇದನ್ನು ನಾವು ಕ್ರಯೋಮೀಟರ್ ಅಂತ ಹೇಳಿ ಕರಿತೀವಿ. Next dynamo. ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವುದು dynamo. Dynamo converts mechanical energy into electrical energy. ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಾವು ಕಾರ್ಗಳಲ್ಲಿ ನಾವು ಡೈನಮೋವನ್ನು ನೋಡ್ತೀವಿ, ಬಸ್ಗಳಲ್ಲಿ ಡೈನಮೋವನ್ನು ನೋಡ್ತೀವಿ. ಸೊ ಇದು ಏನು ಮಾಡುತ್ತೆ ಅಂತಂದರೆ ಚಾರ್ಜ್ ಮಾಡುತ್ತೆ. ನಮಗೆ ಬ್ಯಾಟ್ರಿ ಏನಾದರೂ ಚಾರ್ಜ್ ಬೇಕಂತಂದರೆ ಕಾರ್ಗಳಲ್ಲಿ ಸ್ವಿಚ್ನ ಆನ್ ಮಾಡಿದರೆ ನಮ್ಮ ಮೊಬೈಲ್ಗೆ ಚಾರ್ಜ್ ಆಗುತ್ತೆ. ಬಸ್ಗಳಲ್ಲೂ ಕೂಡ ಮೊಬೈಲ್ಗೆ ಚಾರ್ಜ್ ಮಾಡ್ಕೊಳ್ಳೋ ಅವಕಾಶ ಇರುತ್ತೆ. ಹೇಗೆ ಅಂತಂದರೆ, ಕಾರ್ ಮತ್ತು ಬಸ್ಗಳೆಲ್ಲವೂ ಕೂಡ ಚಲಿಸುತ್ತವೆ. ಯಾವುದ್ರ ಸಹಾಯದಿಂದ? ಯಂತ್ರದ ಸಹಾಯದಿಂದ. ಅಂದರೆ ಯಾಂತ್ರಿಕ ಶಕ್ತಿಯಿಂದಾಗಿ ಕಾರ್ ಮತ್ತು ಬಸ್ಗಳು ಚಲನೆ ಆದಾಗ ನಮಗೆ ಅದರಿಂದ ಏನು ಸಿಗುತ್ತೆ ಅಂತಂದರೆ ವಿದ್ಯುತ್ ಶಕ್ತಿ ಸಿಗುತ್ತೆ. ಸೊ ಯಾಕಂತಂದರೆ ಅಲ್ಲಿ ಡೈನಮೋವನ್ನು ಅಳವಡಿಸಿರ್ತಾರೆ. ಸೊ ಅಂಥ ಡೈನಮೋ ಸಹಾಯದಿಂದ ನಾವು ಚಾರ್ಜನ್ನು ಮಾಡ್ಕೊಳ್ಬೋದು. ಸೊ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಆಗುತ್ತೆ. ಯಾಂತ್ರಿಕ ಶಕ್ತಿ ಅಂತಂದರೆ ಕಾರ್, ಬಸ್ಗಳು ಮೂವ್ ಆಗುವಂಥದ್ದು ಯಂತ್ರದ ಸಹಾಯದಿಂದ. ಅದರಿಂದ ಉತ್ಪಾದನೆ ಆಗೋದು ವಿದ್ಯುತ್ ಶಕ್ತಿ.
ಸೊ ಇದು ಡೈನಮೋ. ಇನ್ನು ಮೋಟಾರ್. ಮೋಟಾರ್ ಇದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸಲಿಕ್ಕೆ ಸಹಾಯಕ ಆಗಿದೆ. ಅಂದರೆ ಇದು ನಮಗೆ ಏನು it converts ಈ electrical energy into mechanical energy. ಇದನ್ನು ನಾವು ಉದಾಹರಣೆ ಕೊಡೋದಾದರೆ ವಾಷಿಂಗ್ ಮೆಷಿನ್. ಸೊ ವಾಷಿಂಗ್ ಮೆಷಿನ್ನಲ್ಲಿ ನಾವು ಸ್ವಿಚ್ ಆನ್ ಮಾಡ್ತೀವಿ. ಸ್ವಿಚ್ ಆನ್ ಮಾಡ್ತೀವಿ ಅಂತಂದರೆ ಇಲ್ಲಿ ಕರೆಂಟ್ ಪಾಸ್ ಆಗುತ್ತೆ, ಅಂದರೆ ವಿದ್ಯುತ್ ಶಕ್ತಿ ಇರುತ್ತೆ. ಸೊ ವಿದ್ಯುತ್ ಶಕ್ತಿಯಿಂದ ವಾಷಿಂಗ್ ಮೆಷಿನಲ್ಲಿರುವಂತಹ ಯಂತ್ರಗಳು ಚಲನೆ ಆಗುತ್ತೆ. ಅಂದರೆ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದು ಮೋಟಾರ್.